ಹಾಂ, ಇಲ್ಲಿ ರೆಸ್ಪೆಕ್ಟ್.
ಪತ್ರಕರ್ತರಿಗೆಲ್ಲ ಸ್ವಾಗತ. ಈಗ ಇವತ್ತು ಒಂದು ಏನಪ್ಪ ಅಂದರೆ ಪತ್ರಿಕೆ ಹೇಳಿಕೆ ಏನು, ನಮಗೆ ಶಿವಮೊಗ್ಗ ಜಿಲ್ಲೆದು 7ನೇ ತಾರೀಕು ಲೋಕಸಭಾ ಚುನಾವಣೆ ಇದೆ. ಅದಕ್ಕೆ ನಮ್ಮ ಪಕ್ಷದಿಂದ ಈಗ ಹಾಲಿ ಸಂಸದರಾದಂಥ ಶ್ರೀ BY Raghavendra ಅವರು ಅಭ್ಯರ್ಥಿ ಆಗಿದ್ದಾರೆ. ಈಗಾಗಲೇ ನಾವು ಸಾಕಷ್ಟು ಹಳ್ಳಿ ಹಳ್ಳಿಗಳಲ್ಲಿ ಅಭ್ಯರ್ಥಿ ಜೊತೆಗೆ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಭಾಳ ಅಭೂತಪೂರ್ವವಾಗಿ ಅವರಿಗೆ ಬೆಂಬಲ ಸಿಕ್ಕಿದೆ. ಆ ದೃಷ್ಟಿಯಿಂದ ನಮ್ಮ ಅಭ್ಯರ್ಥಿಗಳು ಭಾಳ ಲೀಡ್ನಲ್ಲೂ ಗೆಲ್ತಾರೆ. ಗೆಲ್ಲೋದ್ರ ಜೊತೆ ಯಾಕಪ್ಪ ಇಂಥ ಅಭ್ಯರ್ಥಿಗಳು ಪುನಃ ಆಯ್ಕೆ ಆಗಬೇಕು ಅಂದರೆ, ಎಲ್ಲೋ ಒಂದು ಕಡೆ ಜಿಲ್ಲೆ ಒಳಗೆ ಸುಮಾರು 2009ರಿಂದ ಇಲ್ಲಿಯವರೆಗೂ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಜಿಲ್ಲೆ ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಎಲ್ಲ ಸಮುದಾಯಗಳಿಗೂ ಸಹ ಸಾಕಷ್ಟು ಅನುದಾನವನ್ನು ಕೊಟ್ಟು ಆ ಸಮುದಾಯಗಳನ್ನು ಸಹ ಒಂದು ಅಭಿವೃದ್ಧಿಪಡಿಸಿದ್ದಾರೆ. ಇಂಥ ಒಬ್ಬ ಲೋಕಸಭಾ ಸದಸ್ಯರು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಸಿಕ್ಕಿರೋದು ನಮಗೆ, ನಮ್ಮೆಲ್ಲರಿಗೂ ಹೆಮ್ಮೆ. ಮತ್ತು ಅವ್ರ ಪರವಾಗಿ ಓಟ್ ಕೇಳಕ್ಕೆ ಹೋಗೋದಕ್ಕೂ ನಮಗೆಲ್ಲ ಒಂದು ಕಡೆ ಹೆಮ್ಮೆ ಅನಿಸ್ತದೆ. ಇವತ್ತು ನಾವು ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಶಕ್ತಿ ಕೇಂದ್ರದ್ದು, BJPಯ ಪ್ರಮುಖರು, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಯಾವ ಹಳ್ಳಿಗೆ ಹೋಗಿ ಕೇಳಿದ್ರು ಸಹ ಇಲ್ಲ, ಹಾಂ, ರಾಘವೇಂದ್ರ ಅವರಿಗೆಲ್ಲ ಹಾಕೋಣ ಅಂತ ಹೇಳ್ತಾರೆ. ಜೊತೆಗೆ ಬೇರೆ ಪಕ್ಷದ, ಕಾಂಗ್ರೆಸ್ ಪಕ್ಷದಿಂದ ಹಲವಾರು ಜನನೂ ಸಹ ಆಲ್ರೆಡಿ ಈಗ BJP ಪಕ್ಷಕ್ಕೆ ಬಂದು ಸೇರ್ತಾ ಇದ್ದಾರೆ, ಇಂಥ ಒಬ್ಬ ಅಭ್ಯರ್ಥಿ ಗೆಲ್ಲಬೇಕು ಅಂತ. ಜೊತೆಗೆ ಎಲ್ಲ ನಾನು ಹೇಳೋದೇನಪ್ಪ ಅಂದರೆ, ನಮ್ಮ ಶಿವಮೊಗ್ಗ ಜಿಲ್ಲೆ ಮತದಾರರಿಗೆ, ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರ ಮತದಾರರಿಗೆ ಇಲ್ಲಿ ಜಾತಿ ಅನ್ನೋ ಪ್ರಶ್ನೆ ಬರಲ್ಲ. ನಮ್ಮ ಶಿವಮೊಗ್ಗ ಜಿಲ್ಲೆ ಯಾವತ್ತೂ ಜಾತಿ ಆಧಾರದ ಮೇಲೆ ಗೆದ್ದಿಲ್ಲ, ಅಭಿವೃದ್ಧಿ ಮತ್ತು ಅಭ್ಯರ್ಥಿ ಮೇಲೆ ಆಧಾರದ ಮೇಲೆ ಗೆದ್ದಿರೋದು. ಬಂಗಾರಪ್ಪನವರು 2005ರಲ್ಲಿ BJPಗೆ ರಾಜೀನಾಮೆ ಕೊಟ್ಟು ಸಮಾಜವಾದಿ ಪಕ್ಷದಲ್ಲಿ ನಿಂತಂಥ ಸಂದರ್ಭದಲ್ಲಿ ಜನ ಅವತ್ತು ಲಿಂಗಾಯತ್ಸಿಂದ ಹಿಡಿದು, ಬ್ರಾಹ್ಮಣ್ಸಿಂದ ಹಿಡಿದು, ಈಡಿಗರಿಂದ ಹಿಡಿದು ಎಲ್ಲ ಸಮುದಾಯದವರು ಸಹ ಅವ್ರನ್ನ ಇಂಡಿಪೆಂಡೆಂಟ್ ಆಗಿ ಗೆಲ್ಲಿಸಿದಂಗೆ ಗೆಲ್ಲಿಸಿದ್ರು. ಯಾಕಾಗಿ ಅಂದರೆ ಅವರೆಲ್ಲ ಒಂದು ಕಡೆ ಎಲ್ಲ ಸಮುದಾಯಗಳಿಗೂ ಸ್ಪಂದಿಸ್ತಾರೆ, ಅಭಿವೃದ್ಧಿ ಮಾಡ್ತಾರೆ, ಶಿವಮೊಗ್ಗ ಜಿಲ್ಲೆ ಬಗ್ಗೆ ಒಂದು ಚಿಂತನೆ ಐತಿ ಅನ್ನೋದಕ್ಕಾಗಿ ಅವ್ರನ್ನ ಗೆಲ್ಲಿಸಿದ್ರು. ಸಮಾಜವಾದಿ ಪಕ್ಷ ಅಂದರೆ ಅದು ಪಕ್ಷೇತರ ನಿಂತಂಗೆ, ಇಲ್ಲಿ ಪಕ್ಷನೇ ಇದ್ದಿರಲಿಲ್ಲ. ಇಲ್ಲಿ ಈಗಲೂ ಇದೇ ರೀತಿ ಎಲ್ಲೋ ಒಂದು ಕಡೆ BY Raghavendra ಅವ್ರನ್ನ ಅಭಿವೃದ್ಧಿ ಮತ್ತು ಮುಂದಿನ ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಚಿಂತನೆ ಇದ್ದಂಥವ್ರು ಮತ್ತು ಅಭಿವೃದ್ಧಿ ಮಾಡಿ ಸಾಬೀತುಪಡಿಸ್ತಾರೆ. ಒಬ್ಬ ಸಂಸದರಾದರೆ ಯಾವ ನಿಟ್ಟಿನಲ್ಲಿ ನಾವು ಅಭಿವೃದ್ಧಿ ಮಾಡ್ಬೋದು, ಇಷ್ಟು ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವ್ರು ಮಾಡಿ ಈಗಾಗಲೇ ತೋರಿಸಿದ್ದಾರೆ, ಸಾಬೀತುಪಡಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರ ಅಂತ ಬಂದಾಗ ಸನ್ಮಾನ್ಯ ಶ್ರೀ ಮಾಜಿ ಸಚಿವರು ಹಾಲಪ್ಪನವರು ಸಹ ಒಬ್ಬ ಶಾಸಕರಾಗಿ ಏನು ಅಭಿವೃದ್ಧಿ ಮಾಡ್ಬೋದು ಅನ್ನೋದನ್ನ ಈ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿ ತೋರಿಸಿದ್ದಾರೆ. ಸೊರಬ ಆದಂಥ ಸಂದರ್ಭದಲ್ಲಿ ಅಲ್ಲಿ ತೋರಿಸಿದ್ದಾರೆ, ಹೊಸನಗರದಲ್ಲಿ ತೋರಿಸಿದ್ದಾರೆ. ಹೀಗಾಗಿ ಇವರೆಲ್ಲ ನಾಯಕತ್ವ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಲಪ್ಪನವರು ಅನೇಕ ಜನ ಇವತ್ತು ಎಲ್ಲ ಸಮುದಾಯದವರು, ಈಡಿಗ ಸಮುದಾಯದವರು ಇರ್ಬೋದು, SC ST ಸಮುದಾಯದವರು ಇರ್ಬೋದು, ಗಂಗಾಮತಸ್ಥರು ಇರ್ಬೋದು, ಹಾಗಾಗಿ ಎಲ್ಲ ಸಮುದಾಯದವರು ಇವತ್ತು BY Raghavendra ನಾವು ಬೆಂಬಲ ಕೊಡ್ತೀವಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿದಂಥರು ಆಲ್ಮೋಸ್ಟ್ 40% ಇವತ್ತು ಮತ್ತೆ BJPಗೆ BY Raghavendra ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಮತ್ತು ಪಾರ್ಟಿ ಬಂದು ಸೇರ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಕೆಲವರು ಹಬ್ಸ್ತಾ ಇದ್ದಾರೆ, ಇಲ್ಲ ಈಡಿಗರೆಲ್ಲ ಜಾತಿ ಅಂತೇಳಿ ಯಾವ್ದಾದ್ರು ಒಂದು ಸೈಡ್ ಮಾಡ್ತಾರೇನ ಅಂತೇಳಿ. ಯಾವ ಕಾರಣಕ್ಕೂ ಈಡಿಗರು ಸಹ ಯಾವತ್ತೂ ಜಾತಿ ನೋಡಿ ಓಟ್ ಹಾಕಿಲ್ಲ, ಅಭ್ಯರ್ಥಿ ನೋಡೇ ಹಾಕಿದ್ದಾರೆ. ಹಾಗಾಗಿ ಅವರು BY Raghavendra ಅವರು ಸಹ ಯಾವತ್ತೂ ಜಾತಿ ನೋಡಿ ಅಭಿವೃದ್ಧಿ ಮಾಡಿಲ್ಲ, ಜಾತಿ ನೋಡಿ ಯಾರಿಗೂ ಸಮುದಾಯಕ್ಕೆ ಹೆಲ್ಪ್ ಮಾಡಿಲ್ಲ. ಅವರು ಜಾತ್ಯತೀತವಾಗಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ಜನಾಂಗನೂ ಸಹ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಬೆಂಬಲಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಈ ಜಿಲ್ಲೆ, ಈ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಈಗ ಬರೋರಿದ್ದಾರೆ. ಅವರು ಸಹ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡು ಸುಮಾರು ಒಂದು ಕನಿಷ್ಠ 15,000ರಿಂದ 20,000 ಓಟ್ಗಳನ್ನ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರಿಗೆ ಲೀಡ್ ಕೊಡ್ಸೋಂಥ ಕೆಲಸ ಮಾಡ್ತೀವಿ. ಈಗ ಮೊನ್ನೆ ತಾವು ನೋಡಿದಂಗೆ ನಮ್ಮ ಹಕ್ರೆ ಮಲ್ಲಿಕಾರ್ಜುನ ಅವರು ಸೇರಿದರು. ಕೆಲವರಿಗೆ ತಪ್ಪು ಅಭಿಪ್ರಾಯ ಆಗ್ಬೋದು. ಯಾಕಂದರೆ ನಾನು ವಿಧಾನಸಭಾ ಚುನಾವಣೆಯಲ್ಲೇ ಕರೆದಿದ್ದೆ, ಬರ್ರಿ ನೀವು ಅಲ್ಲಿ ನಾಯಕತ್ವ ಇಲ್ಲ ಅಂದಮೇಲೆ ಇಷ್ಟು ದಿವಸ ನೀವು ಕಾಗೋಡು ತಿಮ್ಮಪ್ಪನವರ ನಾಯಕತ್ವ ನೋಡಿದ್ರಿ, ನಾವೆಲ್ಲ ಅಲ್ಲೇ ಇದ್ದೆವು. ಆದರೆ ಇವತ್ತು ಕಾಗೋಡು ತಿಮ್ಮಪ್ಪನವರ ನಾಯಕತ್ವ ನಿವೃತ್ತಿ ಆದ ನಂತರ ಎಲ್ಲೋ ಒಂದು ಕಡೆ ನಾಯಕತ್ವ ಇಲ್ಲದಂಥರ ಜೊತೆಗೆ ನಾವು ಇರೋದು ತಪ್ಪು. ತಾವು ಬರ್ರಿ ಅಂದಾಗ ಎಲ್ಲೋ ಒಂದು ಕಡೆ ಭಾಳ ವರ್ಷದಿಂದ ನಾನು ಕಾಂಗ್ರೆಸ್ಸಲ್ಲಿ ಇದ್ದೀನಿ, ನೋಡೋಣ ಅಂತ ಹೇಳಿ ಕಾಗೋಡು ತಿಮ್ಮಪ್ಪನವರು ಹೋಗಿ ಮನವೊಲಿಸಿದ ಮೇಲೆ ಮತ್ತೆ ಪುನಃ ಆ ಪಕ್ಷದಲ್ಲಿ ಇದ್ದರು. ಆದರೆ ಮೊನ್ನೆ ಅವ್ರು ಯಾವಾಗ ಗೋಪಾಲಕೃಷ್ಣ ಅವರು ಗೆದ್ದ ನಂತರ ಅವ್ರನ್ನ ಕಡೆಗಣಿಸಿ, ಯಾಕಂದರೆ ಹಕ್ರೆ ಮಲ್ಲಿಕಾರ್ಜುನ ಅವ್ರನ್ನ ಒಬ್ಬರನ್ನೇ ಕಡೆಗಣಿಸಿಲ್ಲ, ಮೂಲ ಕಾಂಗ್ರೆಸ್ನವರು ಕಾಗೋಡು ತಿಮ್ಮಪ್ಪನವರ ಏನು ಅಭಿಮಾನಿಗಳಿದ್ದರು ಅಥವಾ ಅವರ ಬೆಂಬಲಿಗರಿದ್ದರು ಅವರೆಲ್ಲರನ್ನೂ ಸಹ ಸಾಗರದಲ್ಲಿ ಅವರು ಕಡೆಗಣಿಸಿರೋದ್ರಿಂದ ಹಂತ ಹಂತವಾಗಿ ಈಗ BJPಯನ್ನು ಸೇರ್ತಾ ಇದ್ದಾರೆ. ಹಾಲಪ್ಪನವರ ನಾಯಕತ್ವವನ್ನು ಒಪ್ಪಿ ಸೇರ್ತಾ ಇದ್ದಾರೆ. BY Raghavendra ಅವರು MP ಅಭ್ಯರ್ಥಿ ಆಗಿರೋದ್ರಿಂದ, ಸಂಸದ ಈಗ ಹಾಲಿ ಇದ್ದು ಮತ್ತು BJP ಅಭ್ಯರ್ಥಿ ಆಗಿರೋದ್ರಿಂದ ಇಂಥವ್ರು ಗೆಲ್ಲಬೇಕು ಅನ್ನೋದಕ್ಕಾಗಿ ಕಾರಣಕ್ಕೆ ಸಾಕಷ್ಟು ಜನ ಸೇರ್ತಾ ಇದ್ದಾರೆ. ಕೆಲವರೆಲ್ಲ ಸುಮ್ಮನೆ ಸುಮ್ಮನೆ ಅಪಪ್ರಚಾರ ಕೊಡ್ಬೋದು, ಜಾತಿ ಅನ್ನೋದಕ್ಕೋಸ್ಕರ ಹೋಗಿ ಸೇರಿದ್ರು ಮತ್ತೊಂದು ಅಂತೇಳಿ. ಆ ದೃಷ್ಟಿಯಿಂದ ಯಾವ ಕಾರಣಕ್ಕೂ ಅಲ್ಲ. ಆದರೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಇವತ್ತು ಇಂಥ ಅಭ್ಯರ್ಥಿ ಸಂಸದರು ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ. ಮುಂದಿನ ದಿನಗಳಲ್ಲಿ ಸಹ ಸಾಕಷ್ಟು ಜನ ಕಾಂಗ್ರೆಸ್ನಿಂದ ಬರ್ತಾರೆ.
ಲೋಕಸಭಾ ಚುನಾವಣೆ ಬಂದಿದೆ. ಕಾಂಗ್ರೆಸ್ನ ಹೇಳ್ತಾರೆ ನಾವು ಫ್ರೀ ಬೇಸಿನ ನಾವೇ ಗೆಲ್ತೀವಿ ಅಂತೇಳಿ. BJPಯವರು ಶಾಶ್ವತವಾದ ಪರಿಹಾರ ಕೊಟ್ಟಿದ್ದಾರೆ. ಎಲ್ಲ ಜಾತಿ ಜನಾಂಗ ಮತ್ತು ಅಭಿವೃದ್ಧಿ ಎಲ್ಲದರ ಬಗ್ಗೆ ಶಾಶ್ವತ ಪರಿಹಾರನ ಬಿಟ್ಟರೆ ಯಾವುದು ಕ್ಷಣಿಕವಾದ ಪರಿಹಾರ ಕೊಟ್ಟಿಲ್ಲ. ಇವ್ರು ಕೊಡ್ತಾ ಇರೋದೇನು ಕಾಂಗ್ರೆಸ್ನವರು ಕ್ಷಣಿಕ ಪರಿಹಾರ ಅಷ್ಟೇ. ಯಾಕೆಂದರೆ ಒಬ್ಬ ಮನುಷ್ಯನ ಖುಷಿ ಆಗಲಿ ಅನ್ನೋ ಉದ್ದೇಶ ಕೊಡ್ತಾ ಇದ್ದಾರೆ ಅವ್ರು ಬಿಟ್ಟರೆ ಅದನ್ನು ಪೂರ್ಣಾವಧಿಗೆ ಪೂರೈಸೋಕೆ ಆಗ್ತಾ ಇಲ್ಲ. ಅವ್ರಿಗೂ ಗೊತ್ತಿರೋದು, ಯಾರಿಗೆ ಕಾಂಗ್ರೆಸ್ನವರಿಗೂ ಅದ್ರ ಬಗ್ಗೆ ಅರಿವಿದೆ, ಇಲ್ಲ ಅಂತಾರಲ್ಲ. ಯಾಕೆಂದರೆ ಈಗ ಮೊನ್ನೆ ಒಬ್ಬ ಮಹಿಳೆಗೆ ಒಬ್ಬ ಮನೆಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾವುದು ಅವರ ಪ್ರಣಾಳಿಕೆ ಒಳಗೆ ಬಿಡುಗಡೆ ಮಾಡಿದ್ರು, 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತೇಳಿ. ಆ 1 ಲಕ್ಷ ರೂಪಾಯಿ ಹೆಂಗೆ ಕೊಡ್ತಾರೆ ಅನ್ನೋದು ಅವ್ರಿಗೆ ಬೇಕಲ್ಲ ತಲೆ. ಯಾಕೆಂದರೆ 47,000 ಕೋಟಿ ಇರೋದು ದೇಶದ ಬಜೆಟ್. ಅವ್ರು ಹೇಳಿದ್ದು 60,000 ಕೋಟಿ ಮಹಿಳೆಯರಿಗೆ ನಾವು ಕೊಡ್ತೀವಿ ಅಂತೇಳಿ. ಹೇಗೆ ಕೊಡ್ತಾರೆ? ಆ ಥರ ಕೊಡೋಕೆ ಹೋದರೆ ಯಾವುದೇ ಅಭಿವೃದ್ಧಿ ಆಗಲ್ಲ, ಯಾವುದೇ ಅಭಿವೃದ್ಧಿ ಆಗಲ್ಲ. ದೇಶದ ಅಭಿವೃದ್ಧಿಗೆ ದುಡ್ಡಿಲ್ದಾಗ ಜನರಿಗೆ ಕೊಟ್ಟು ಏನು ಮಾಡೋಕ್ಕೆ ಸಾಧ್ಯ? ಇವತ್ತು ದೇಶದ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ರೋಡ್ ಆಗ್ಬೇಕು, ಸೇತುವೆಗಳಾಗಬೇಕು, ಶಾಲಾ ಮಕ್ಕಳಿಗೆ ಎಲ್ಲ ವ್ಯವಸ್ಥೆ ಆಗ್ಬೇಕು, ಉಚಿತ ಊಟದ ವ್ಯವಸ್ಥೆ ಆಗ್ಬೇಕು, ಬಿಸಿ ಊಟದ ವ್ಯವಸ್ಥೆ, ಆಮೇಲೆ ಆಸ್ಪತ್ರೆಗಳಿಗೆ ಔಷಧಿ, ಮೆಡಿಷನ್ನು, ಜನರಿಗೆ ಏನು ಬೇಕಾದ ಎಲ್ಲ ಸೌಕರ್ಯಗಳು ಆಗಬೇಕು. ಹಾಗಿರ್ಬೇಕಾದ್ರೆ ನಾವು 60,000 ಕೋಟಿ ಮಹಿಳೆಯರಿಗೆ ಕೊಡ್ತೀವಿ ಅಂತ ಯಾವ ಲೆಕ್ಕದ ಮೇಲೆ ಹೇಳ್ತಾರೆ? ಇದು ಜನರನ್ನ ಮರಳು ಮಾಡೋ ವ್ಯಾಪಾರನೇ ಬಿಟ್ಟರೆ ಇವರು ಯಾರಿಗೂ ದೇಶದ ಬಗ್ಗೆ ಕಾಳಜಿ ಇದ್ದು ಮಾತಾಡೋ ಮಾತಲ್ಲ. ದಯಮಾಡಿ ಎಲ್ಲ ಜನರು ಅದನ್ನು ಅರ್ಥ ಮಾಡ್ಕೊಂಡು ದೇಶದ ಅಭಿವೃದ್ಧಿಗೆ ಯಾವ ಪಕ್ಷ ನಮಗೆ ಸಹಕಾರ ಮಾಡ್ತದೆ ಅವ್ರಿಗೆ ನಾವು ಓಟ್ ಹಾಕಿ ಗೆಲ್ಸ್ಕೋಬೇಕು ವಿನಃ ಈ ಥರದ ಊಹಾಪೋಹಗಳಿಗೆ ಯಾರೂ ಕಿವಿಗೊಡ್ಬಾರ್ದು ಒಂದು. ಆಮೇಲೆ ದೇಶದ ಭದ್ರತೆ ವಿಷಯದಲ್ಲಿ ಬಂದರೆ ಇವತ್ತು ಏನೇನಾಗಿದೆ, ಮೊನ್ನೆ ಧಾರವಾಡದಲ್ಲಿ ಒಂದು ನೇಹಾ ಅಂತೇಳಿ, ನೇಹಾ ಹಿರೇಮಠ ಅಂತ ಒಂದು ಹುಡುಗಿ ಕೊಲೆಯಾಯ್ತು. ಅದು ಎಷ್ಟು ಮಟ್ಟಿಗೆ ಸರಿ? ಅವಳು ಅಕಸ್ಮಾತ್ ಲವ್ ಮಾಡಿದ್ರು ಅಂತೇಳಿ ಮುಖ್ಯಮಂತ್ರಿಗಳೇ ಹೇಳಿದ್ರು, ಲವ್ ಮಾಡಿದ್ರು ಅಂತೇಳಿ. ಲವ್ ಮಾಡಿದ್ರು, ಅವಳು ಬೇಡ ಅಂತ ಬಿಟ್ಟಾಗ ಅವಳ ಇಚ್ಛೆಗೆ ಸಂಬಂಧಪಟ್ಟ ವಿಷಯ ಅದು. ಅವಳು ಮಾಡಲೇಬೇಕು ಅನ್ನೋದೇನಿಲ್ಲ. ಅದನ್ನು ಅವಳು ಮಾಡಲಿಲ್ಲ ಅಂದ ಕೂಡಲೇ ಇವನು ಕೊಲೆ ಮಾಡ್ತಾನೆ ಅಂದರೆ ದೇಶ ಪರಿಸ್ಥಿತಿ ಎಲ್ಲಿ ಬಂತು? ನಿನ್ನೆ ಚನ್ನಗಿರಿಲಿ ಒಂದು ಗಲಾಟೆ ಆಗಿದೆ, ಅದೇ ಥರ ಗೋಪಿ ಅಂತ ಒಬ್ಬ ಹುಡುಗನ ಮೇಲೆ ಹಲ್ಲೆ ಆಗಿದೆ. ಅವ್ನು ಮೆಗಾ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೊಂತಾನೆ. ಯಾಕೆಂದ್ರೆ ಇವ್ರ ಮನಸ್ಥಿತಿ ಎಲ್ಲಿ ಬಂದಿದೆ? ಅದು ಸರ್ಕಾರದ ಕುಮ್ಮಕ್ಕಿಂತ ನಿಜವಾಗ್ಲೂ ಇಲ್ಲಿರೋ ಅಲ್ಪಸಂಖ್ಯಾತರು ಯಾರೂ ಕೆಟ್ಟರಲ್ಲ, ಆದರೆ ಸರ್ಕಾರಗಳ ನೀತಿಗಳಿಂದ ಅವ್ರನ್ನ ಕೆಟ್ಟರಾಗಿ ಮಾಡಿದ್ದಾರೆ. ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅವ್ರನ್ನ ಕೆಟ್ಟರಂಗೆ ಮಾಡ್ತಾ ಇದೆ. ಇಷ್ಟು ವರ್ಷ ಅವ್ರು ನಮ್ಮಲ್ಲೇ ಹುಟ್ಟು ಬೆಳೆದಾರಲ್ಲ, ಅವ್ರದ್ದೇನು ಗಲಾಟೆ ಇರಲಿಲ್ಲಲ್ಲ. ಈಗ ಯಾಕೆ ಈ ಥರ ಆಗ್ತಾ ಇದೆ? ಇವ್ರ ಕುಮ್ಮಕ್ಕಿಂದ ಆಗ್ತಾ ಇರೋದು. ಇದನ್ನು ಕಾಂಗ್ರೆಸ್ ಸರ್ಕಾರ ಫಸ್ಟ್ ಮನ ಅರ್ಥಕೋಬೇಕು. ಇದು ಅರ್ಥಕೊಳ್ಳದೆ ಹೋದರೆ ಮುಂದೆ ಭಾಳ ದೊಡ್ಡ ಬೆಲೆ ತರಬೇಕಾಗತ್ತೆ. ಕಾಂಗ್ರೆಸ್ ಹೇಳ ಹೆಸರಿಲ್ದಂಗೆ ಆಗ್ಬೋದು. ವಿರೋಧ ಪಕ್ಷಗಳಿದ್ದರೆ ದೇಶಕ್ಕೆ ಒಂದು ಗಟ್ಟಿ ಬುನಾದಿ. ಯಾವಾಗಲೂ ವಿರೋಧ ಪಕ್ಷಗಳು ಇರಬೇಕು. ಇದ್ದಾಗ ಅದನ್ನ ಹೆಂಗೆ ಅವು ಉಪಯೋಗಿಸ್ಕೋಬೇಕು ಅಂದರೆ ಅದು ಒಳ್ಳೇದಕ್ಕೆ ಮಾತ್ರ ಉಪಯೋಗಿಸ್ಬೇಕು ವಿರೋಧ ಪಕ್ಷಗಳನ್ನ, ಅದನ್ನ ಕೆಟ್ಟದಕ್ಕೆ ಮಾಡಬಾರ್ದು.
ವಿರೋಧ ಪಕ್ಷ ಇಲ್ದಂಗೆ ಮಾಡ್ಕೊತಾರೆ.
ಅವ್ರು ವಿರೋಧ ಪಕ್ಷ ಇಲ್ದಂಗೆ ಮಾಡ್ಕೊಂಡ್ರೆ, ಯಾಕೆಂದ್ರೆ ಇವತ್ತು ಸಂಸತ್ನಾಗೆ ವಿರೋಧ ಪಕ್ಷ ನಾಯಕನೇ ಇಲ್ಲದ ಸ್ಥಿತಿ ಬಂದೈತಿ.
ರಾಜ್ಯದಲ್ಲೂ ಆಗುತ್ತೆ.
ರಾಜ್ಯದಲ್ಲೂ ಅದೇ ಆಗುತ್ತೆ. ದಯಮಾಡಿ ಕಾಂಗ್ರೆಸ್ನ ಕಾರ್ಯಕರ್ತರು, ರಾಜಕಾರಣಿಗಳು ಅದನ್ನು ಮನವರಿಕೆ ಮಾಡೋದು, ಎಲ್ಲರೂ ನಮ್ಮವರೇ ಅನ್ನೋ ಮನೋಭಾವನೆ ತರಬೇಕೇ ಬಿಟ್ಟರೆ ಜನರಲ್ಲಿ ಯಾವುದೋ ಜಾತಿ ಒಂದು ಜನಾಂಗನ ಓಲೈಸೋದೈತಲ್ಲ, ಇದು ಸರಿಯಾದ ಕ್ರಮ ಅಲ್ಲ ಅಂತ ನನ್ನ ಅನಿಸಿಕೆ.